ತುಪ್ಪ ಮತ್ತು ಬೆಣ್ಣೆಯ ಬೆಲೆ ಜಾಸ್ತಿ ಮಾಡಿದರು. GST ಕಮ್ಮಿ ಮಾಡಿದ ನಂತರ ನಮ್ಮ ಬಗ್ಗೆ ಟೀಕೆ ಮಾಡಿದ್ರು ಇವರು, ನಿಮ್ಗೆ ನೆನಪಿರ್ಬೇಕು. ರಾಹುಲ್ ಗಾಂಧಿ ಸಹವಾಸ ತೆಗೆದಿದ್ದರಿಂದ ಇವರು ರಾಹುಲ್ ಗಾಂಧಿಗತೆ ಮಾತಾಡ್ತಿರ್ತಾರೆ ಭಾಳ ಸರ್ತೆ. ಸಹವಾಸ ದೋಷ ಅಂತ ಹೇಳ್ತಾರಲ್ಲ, ಆ ಸಹವಾಸ ದೋಷದ ಕಾರಣ ಇದು. ಯಾಕಂದ್ರೆ ಅವ್ರು ಆವಾಗಿನ ಟೀಕೆ ಏನಿತ್ತು, ಇವರ ಜಾಸ್ತಿ ಮಾಡಿದರೆ ಇವರ ಕಮ್ಮಿ ಮಾಡಿದ್ರಂತ. ಈ ಕೆಲವು ಸರ್ತೆ ಈಗ ನಾವೆಲ್ಲ ಸ್ಕೂಲಲ್ಲಿದ್ದಾಗ ಒಂದು ಕತೆ ಹೇಳ್ತಾ ಇದ್ರು. ಒಂದು ಹುಲಿ ಮರಿ ಕಳ್ಕೊಂಡೋಗಿ ಕುರಿ ಜೊತೆ ಕೂಡ್ಬಿಡ್ತು. ಆ ಕುರಿ ಕಾಯವನು ಅದನ್ನು ಕುರಿಗತನೆ ಬೆಳೆಸಿದ, ಅದು ಬ್ಯಾ ಬ್ಯಾನ ಅಂತಿತ್ತು. ಕಡಿಗೆ ಒಂದು ದಿವಸ ಒಂದು ಹುಲಿ ಭೇಟಿ ಆಡ್ಲಿಕ್ಕೆ ಬಂದಾಗ ಆ ಹುಲಿ ದೊಡ್ಡದಾಗಿತ್ತು. ಅವಾಗ ಅದನ್ನು ಹಿಡ್ಕೊಂಡೋಗಿ ನೀರಾಗ ಅದರ ಮುಖ ತೋರಿಸಿ, ನೀನು ಕುರಿ ಅಲ್ಲ ಹುಲಿ ನೀನು ಅಂತ ಹೇಳ್ತೇವಂತ. ಹಂಗೆ ಸವಾಸ ದೋಷದಿಂದ ಅದು ಹುಲಿ ಮರಿ ಕುರಿ ಮರಿ ಆಗಿತ್ತು. ಹಂಗೆ ಕಾಂಗ್ರೆಸ್ಸಿನ ಭಾಳಷ್ಟು ಮುಖಂಡರು ರಾಹುಲ್ ಗಾಂಧಿ ಸಹವಾಸದಿಂದ ಏನೇನೋ ಮಾತಾಡ್ತಿರ್ತಾರೆ ಒಟ್ಟು ಅಸಂಬದ್ಧವಾಗಿ. ಇವ್ಗ ಜಾಸ್ತಿ ಮಾಡಿದ್ರೆ GST, ಇವರ ಕಮ್ಮಿ ಮಾಡಿ ಈಗ ಉತ್ಸವ ಮಾಡ್ತಾ ಇದ್ದಾರೆ, ಏನೇನೋ ಹೇಳಿದರು. First of all GST ಬರೋಕ್ಕಿಂತ ಮೊದಲು ಏನಿತ್ತು ಯಾರೂ ನೋಡಲಿಲ್ಲ. GST ಏನು ಶುರುವಾಯಿತು ಆವಾಗ ರಾಜ್ಯ ಸರ್ಕಾರಗಳ ಆಗ್ರಹದ ಮೇಲೇ, ಯಾಕಂದ್ರೆ ರಾಜ್ಯ ಸರ್ಕಾರ ನಮಗೆ ಕಾನ್ಫಿಡೆನ್ಸ್ ತೊಗೋಬೇಕಾಗಿತ್ತು. ನಾವು 4 ಸ್ಲ್ಯಾಬ್ ಇಟ್ಟಿದ್ವಿ, 4 ಸ್ಲ್ಯಾಬಲ್ಲಿ ಕೆಲವು ಹೈಯರ್ ಸ್ಲ್ಯಾಬ್ದಲ್ಲಿ ಇತ್ತು. ಮತ್ತು ಅದು ಕಂಪನ್ಸೇಷನ್ನು ಕೊಡಲಿಕ್ಕೆ ನಾವು ಒಪ್ಕೊಂಡ್ವಿ, ಮತ್ತು ಅದು ಕಾನೂನಲ್ಲಿ ಪ್ರೊವಿಷನ್ ಮಾಡ್ಬೇಕಂದ್ರೆ ಅದನ್ನು ಒಪ್ಕೊಂಡ್ವಿ. ಇದು ಕಾಂಗ್ರೆಸ್ ಕಾಲದಲ್ಲಿ ಆಗಿರಲಿಲ್ಲ. ಈಗ ಅದಾದ್ಮೇಲೆ ರೇಟ್ ಕಮ್ಮಿ ಆದಮೇಲೆ, ಈಗ ರೇಟ್ ಕಮ್ಮಿ ಆದದ್ದರ ಲಾಭ ಜನರಿಗೆ ತಟ್ಟಬಾರದು, ಸರ್ಕಾರ ಮತ್ತು ಸಂಸ್ಥೆಗಳು ಅದರಲ್ಲಿ ದುಡ್ಡು ಮಾಡ್ಕೋಬೇಕು ಅಂಥೇಳಿ 90 ರೂಪಾಯಿ ರೇಟ್ ಜಾಸ್ತಿ ಮಾಡ್ಯಾರ. 90 rupees per kg. ಸ್ವಲ್ಪ 90 ಅಂದರೆ ಸ್ವಲ್ಪ ಜಾಸ್ತಿ ಯಾವಾಗಲೂ ಕಾಂಗ್ರೆಸ್ದವ್ರಿಗೆ ಪ್ರೀತಿ, ಯಾವಾಗಲೂ ಕಾಂಗ್ರೆಸ್ ಪಾರ್ಟಿಗೂ ಮತ್ತು 90ಗೂ
ಯಾವ ಥರ ಯಾವ ಥರ 90 ಅಂದ್ರೆ ಯಾವ ಥರ?
90 ಅಂತ ಹೇಳಿದ್ರೆ ನಿಮಗೂ ಗೊತ್ತಾಗ್ತದೆ. ಹಿಂಗಾಗಿ 90 ರುಪೀಸ್ ಅಲ್ಲಿ ಜಾಸ್ತಿ ಮಾಡ್ಯಾರ. ಬೆಣ್ಣಿಗೆ ಎಷ್ಟು ಮಾಡ್ಯಾರಪ್ಪ? ಬೆಣ್ಣಿಗೆ
60 ರೂಪಾಯಿ.
60 ರೂಪಾಯಿ, 60 90 ಅವ್ರದ್ದು.
ಇದು ಅರ್ಥ ಆಗಲ್ಲ.
ಹಂಗಾಗಿ ಇವರು ಈಗಾಗಲೇ ಸುಮಾರು 55 ಐಟಮ್ಗಳ ಬೆಲೆ ಯಾವುದು ಸಹ ರಾಜ್ಯ ಸರ್ಕಾರದ ಕಂಟ್ರೋಲ್ದಲ್ಲಿದೆ, ಅದನ್ನು ಏರಿಸಿದ್ದಾರೆ. ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟಿವಿ ಅಂಥೇಳಿ ದಿವಾಳಿ ಎದ್ದಿರುವ ಸರ್ಕಾರ ಈಗ ಇದನ್ನು ಜಾಸ್ತಿ ಮಾಡಿದೆ. ಇದು 55ನೇ ಐಟಮ್, ಅದು ರೇಟ್ ಜಾಸ್ತಿ ಮಾಡಿದೆ. ಜನನ ಮರಣಗಳ ದಾಖಲೆಯನ್ನು ಹಿಡ್ಕೊಂಡು, ಸರ್ಟಿಫಿಕೇಟ್ ಹಿಡ್ಕೊಂಡು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಬೆಂಕಿಗೆ ರಾಜ್ಯ ಸರ್ಕಾರ ಈಗ ತುಪ್ಪ ಸುರಿದಿದೆ. ಬೆಲೆ ಏರಿಕೆ ಬೆಂಕಿಗೆ ರಾಜ್ಯ ಸರ್ಕಾರ ತುಪ್ಪ ಸುರಿದಿದೆ. ಇದನ್ನು ತಕ್ಷಣ ವಿತ್ಡ್ರಾ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.